ಯೂಟ್ಯೂಬ್ನಲ್ಲಿ ಕೆಲವು ವೀಡಿಯೋಗಳನ್ನ ಸ್ಟಾಪ್ ಮಾಡ್ತಿದ್ದಂಗೆ ಈ ಒಂದು ಡೌಟ್ ಕೇಳಿದ್ರಿ, ಆ ಡೌಟ್ ಆನ್ಸರ್ ಮಾಡೋದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋ ಕಂಪ್ಲೀಟ್ಲಿ ಯೂಸ್ಲೆಸ್. ನಾನು ವೀಡಿಯೋ ಯಾಕೆ ಸ್ಟಾಪ್ ಮಾಡಿದೆ ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ ನನ್ನ ತಲೆಯಲ್ಲಿ ಏನಾಗ್ತಿತ್ತು, ಪರ್ಸ್ನಲ್ ಕಮಿಟ್ಮೆಂಟ್ ಏನಾಗ್ತಿತ್ತು ಅಂತ ಕೆಲವು ವಿಷಯ ಹೇಳಿದ್ದೀನಿ. ನಿಮ್ಮ ಟೈಮ್ ಇದ್ದರೆ ಕುತ್ಕೊಂಡು ವೀಡಿಯೋ ನೋಡಿ, ಅದು ಬಿಟ್ಟರೆ ಈ ವಿಡಿಯೋಯಿಂದ ಯೂಸ್ ಆಗೋಂಥದ್ದು ಏನೂ ಇಲ್ಲ. ಸೊ ಕೆಲವರು ನನ್ನ ಜೀವನ ಏನು ಅಥವಾ ನಾನು ಏನಕ್ಕೆ ಇದು ಮಾಡಿದೆ ಅಂತ ಕೆಲವರು ಕ್ವಶನ್ ಕೇಳಿದ್ರಿ, ಆನ್ಸರ್ ಮಾಡಬೇಕಿತ್ತು. ಯೂಟ್ಯೂಬಿಂದನೇ ಬಂದ್ರಿ, ಸೊ ಯೂಟ್ಯೂಬಲ್ಲೇ ಪಬ್ಲಿಕ್ಕಾಗಿ ಆನ್ಸರ್ ಮಾಡ್ತಾಯಿದ್ದೀನಿ. ಒಂದು ಲೆಂತಿ ವಿಡಿಯೋ, ನಿಜವಾಗ್ಲೂ ಅಂತ ಹೇಳ್ಕೊಳ್ಳೋಂಥ ಉಪಯೋಗ ಅಂತ ಏನೂ ಇಲ್ಲ. ಯಾರಿಗೆ ಒಂದು ಆನ್ಸರ್ ಬೇಕಿತ್ತು ಅವ್ರಿಗೆ ಒಂದು ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಬೇರೆಯವ್ರು ದಯವಿಟ್ಟು ಸ್ಕಿಪ್ ಮಾಡಿ. ಬೇರೆ ಇನ್ಫಾರ್ಮೇಷನ್ಗಳು ಶೇರ್ ಮಾಡ್ತೀನಿ. ಇದೇ ರೀತಿ ಯೂಟ್ಯೂಬಲ್ಲಿ ಏನು ವೀಡಿಯೋಸ್ ನೋಡ್ತಾ ಇದ್ದಾರೆ ಆರಾಮಾಗಿ ನೋಡ್ಕೊಳ್ಳಿ. ಯೂಸ್ಫುಲ್ ಆಗುವಂಥ ವಿಷಯಗಳನ್ನ ಮಾತಾಡೋಕೆ ಸ್ಟಾರ್ಟ್ ಮಾಡೋಣ. ಇದೆಲ್ಲನೂ ತುಂಬ ಜಾಸ್ತಿ ಡ್ರ್ಯಾಗ್ ಮಾಡಿಬಿಟ್ಟಿದ್ದೀವಿ, ಸೊ ಪರ್ಸ್ನಲ್ ವಿಷಯ ಸ್ಟಾಪ್ ಮಾಡ್ತೀನಿ. ಆ್ಯಂಡ್ ಯಾರಿಗೆ ಇದೊಂದು ರೀಸನ್ ಬೇಕು, ಏನಕ್ಕೆ ಈ ರೀತಿ ಮಾಡಿದ್ರಿ ಅಂತ ದಯವಿಟ್ಟು ಈ ವಿಡಿಯೋ ಫುಲ್ ನೋಡಿ. ಸ್ವಲ್ಪ ದಿನಗಳ ಹಿಂದೆ ಈ ಒಂದು mobile numerology ಮತ್ತು ಏನಿದು name numerology ಬಗ್ಗೆ ಟಾಪಿಕ್ಗಳಿದೆ, ಅದನ್ನು ಸ್ಟಾಪ್ ಮಾಡಿದೆ. So all of a sudden ಏನಾಗ್ತದೆ ಅಂದರೆ ಗ್ರೂ ಒಂದು ಪರ್ಸ್ನಲ್ ಮೆಸೇಜ್ಗಳಲ್ಲಿ ಏನಕ್ಕೆ ಏನೋ ಕಾರಣ ಸ್ಟಾರ್ಟ್ ಆಯಿತು. ಅದಕ್ಕೊಂದು ಉತ್ತರ ಕೊಡ್ತೀನಿ. ಇದು ಯಾರಿಗೋ ಯೂಸ್ ಇರೋಂತಹ ಯಾವುದೋ ಇನ್ಫಾರ್ಮೇಷನ್ನ ಮಾತಾಡ್ತಾ ಇಲ್ಲ, ಜಸ್ಟ್ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಏನಕ್ಕೆ ಅಂತಂದರೆ ಈ ಒಂದು ಮೆಸೇಜ್ಗಳು, ರಿಪ್ಲೈಗಳು, ಒಂದು ಬಾಂಡಿಂಗ್ ಏನು ಬಂದಿತ್ತು, ಕೆಲವರಿಗೆ ಇದು ಅವಶ್ಯಕತೆ ಇದೆ. ವೆರಾಸ್ ಬೇರೆಯವರೆಲ್ಲ ಏನು ಮಾಡ್ತೀರಾ ಅಂದರೆ ಅವ್ರ ಕೆಲಸ ಆಯಿತು, ಅದೇನು ಡೌಟ್ಸ್ ಕ್ಲಾರಿಫಿಕೇಷನ್ಸ್ ಅದು ಸ್ಟಾಪ್ ಆಗಿತ್ತು. ಸೊ ಆ ರೀತಿ ವ್ಯಕ್ತಿಗಳಿಗೆ ಆನ್ಸರ್ ಮಾಡ್ತೀನಿ. ಮತ್ತು ನನ್ನ ಗ್ರೂಪಲ್ಲಿ ಒಂದು ನನ್ನೊಂದು ಚಾನಲಲ್ಲಿ ಈ ಒಂದು ವೀಡಿಯೋ ಇರಲಿ ಅಂತ, ಯಾಕಂದರೆ ಸ್ಟಾಪ್ ಮಾಡಿದ ಕಾರಣ ಏನಿದೆ ಅದು ನನ್ನ ಒಂದು ವೈಯಕ್ತಿಕ ಕಮಿಟ್ಮೆಂಟ್ಸ್ಗಳೇನಿವೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲರೂ ನೀವು ನೀವೇ ಜಡ್ಜ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರಿ, ಅದರಿಂದ ಕ್ಲಾಸಿಗೆ ಫೋಕಸ್ ಮಾಡ್ತಾಯಿದ್ದೀರಾ, ಕ್ಲಾಸಸ್ ಪುಷ್ ಮಾಡ್ತಿದ್ದೀರಾ, ಇನ್ನೊಂದು ಮತ್ತೊಂದು ಅಂತ. ಅದಕ್ಕೋಸ್ಕರ ಕ್ಲಾರಿಫಿಕೇಷನ್ ಕೊಡ್ತೀನಿ. ಆ್ಯಕ್ಚುಲಿ ಬಂದು ನಾನು ಪ್ರಾಪರ್ ಇದರ ಒಂದು ಏನು ನ್ಯೂಮರಾಲಜಿ ಆಗಲಿ astrology ಆಗಲಿ ಆಗಲಿ ಇದನ್ನು ಒಂದು ಕಂಪ್ಲೀಟ್ ಕ್ಲಾಸ್ ಆಗಲಿ ಅಥವಾ ಟೀಚರ್ ಆಗಲಿ ಮೆಂಟರ್ ಆಗಲಿ ಇದಾಗಬೇಕು ಅನ್ನೋ ಉದ್ದೇಶದಿಂದ ಇದೊಂದು ಚಾನಲ್ ಸ್ಟಾರ್ಟ್ ಆಗಿರಲಿಲ್ಲ, ಆಯಿತಾ. ಸೊ ಚಾನಲ್ ಸ್ಟಾರ್ಟ್ ಆದಾಗ ನನಗೆ ಇದ್ದಿದ್ದ ಉದ್ದೇಶನೇ ಇನ್ಫಾರ್ಮೇಷನ್. ಸೊ ಯಾರೂ ಮಾತಾಡದಿರೋಂಥ ಕೆಲವು ವಿಷಯಗಳನ್ನ ಮಾತಾಡುವಂಥ ಒಂದು ತವಕ ಅಥವಾ ಒಂದು ಕ್ರೇಜ್ ಇರಲಿಲ್ಲ ನನಗೆ. ನನಗೆ ಇದ್ದಿದ್ದು ಇಷ್ಟೇ, ಯಾರಿಗೋ ಒಬ್ರಿಗೆ ಇಬ್ಬರಿಗೆ ಹೇಳ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಕಡೆ ಏನಾಗ್ತಿತ್ತು ಅಂದರೆ ಪ್ರತಿಯೊಂದು ವ್ಯಕ್ತಿಗೂ ಈ ಒಂದು ಇನ್ಫಾರ್ಮೇಷನ್ ಬರು ಬರುತ್ತೆ ಈಗ. ಸೊ ಎಷ್ಟೊಂದು ಜನಕ್ಕೆ astrology ಗೊತ್ತು, ಎಷ್ಟೊಂದು ಜನಕ್ಕೆ numerology ಗೊತ್ತು. ಏನಕ್ಕೆ ಅಂದರೆ ಆನ್ಲೈನ್ ಕ್ಲಾಸಸ್ ಏನಿದೆ ಎಸ್ಪೆಷಲಿ ಒಂದು ಕೋವಿಡ್ ಪೀರಿಯಡಲ್ಲಿ, ಸೊ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಮೆಜಾರಿಟಿ ಜನಗಳಿಗೆ ಈ numerology astrology ಗೊತ್ತು. ಅದು ಏನಾಗ್ತಿತ್ತು ಅಂದರೆ ಒಂದು ಕಾಮನ್ ಟಾಪಿಕ್ ಇರ್ತಿತ್ತು. ಸೊ ನಾನು ನಾನು ಒಂದು ಟೈಮಲ್ಲಿ ಅಥವಾ ನನಗೆ ಯಾರು ನನ್ನ ಮುಂದೆ ಯಾರು ಮಾತಾಡಬೇಕಾದ್ರೆ ಔಟ್ ಆಫ್ ಕ್ಯೂರಿಯಾಸಿಟಿ ನಾವು ಡಿಸ್ಕಸ್ ಮಾಡ್ತಿದ್ವಿ. ಏನಕ್ಕೆ ಗೊತ್ತಿರೋ ವಿಷಯನ ಮಾತಾಡಬೇಕು ಅಂತ. ಬಟ್ ಕೆಲವು ವಿಷಯಗಳು, ಕೆಲವು ಇನ್ಫಾರ್ಮೇಷನ್ ಕಮ್ಮಿ ಜಾಸ್ತಿ ಮತ್ತು ಡಿಫ್ರೆನ್ಸ್ಗಳು ಕೂಡ ಬರ್ತವೆ. ಎಲ್ಲನೂ ಎಲ್ಲರೂ ಕೂಡ ಒಪ್ಪಲ್ಲ, ಆಯಿತಾ. ಅವ್ರು ಆ ರೀತಿ ಹೇಳಿದ್ರು, ಇದು ತಪ್ಪು, ಇದು ಸರಿ, ಇದು ಈ ಒಂದು ವಿಷಯದಲ್ಲಿ ಜಾಸ್ತಿ ಇತ್ತು. ಡಿಸ್ಕಷನ್ ಮಾಡೋಕ್ಕೊಂದು ಪ್ಲ್ಯಾಟ್ಫಾರ್ಮ್ ಇರಲಿಲ್ಲ. ಎಲ್ಲಿ ಕಲ್ತಿದ್ರು ಅದಕ್ಕೊಂದು ಡಿಸ್ಕಷನ್ ಮಾಡ್ಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇರಲಿಲ್ಲ.
ನನ್ನ ಉದ್ದೇಶ ಇದ್ದಿದ್ದು ಜಸ್ಟ್ ಒಂದು ಡಿಸ್ಕಷನ್ ಪ್ಲ್ಯಾಟ್ಫಾರ್ಮ್ ಸ್ಟಾರ್ಟ್ ಆಗಲಿ, ಸೊ that ಜನಗಳಿಗೆ ಸರಿ ತಪ್ಪು ಏನು ಅಂತ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಮೊದಲು ಇದು ಸ್ಟಾರ್ಟ್ ಆಗಿದ್ದು. ಅದಾದಮೇಲೆ ಏನಾಗ್ತು ಅಂತಂದರೆ ಒಂದಷ್ಟು ಇನ್ಫಾರ್ಮೇಷನ್ಗಳು ಶೇರ್ ಮಾಡಿದ್ವಿ. ಕೆಲವರಿಗೆ ಡೀಪಾಗಿ ಕರೆಕ್ಟಾಗಿತ್ತು, ನೀವು ಕೊಟ್ಟಿರೋದು ಮ್ಯಾಚ್ ಆಗ್ತು ಅಂತ ಹೇಳಿದ್ರು. ಕೆಲವರಿಲ್ಲ, ಇದನ್ನು ಆಲ್ರೆಡಿ ನಾವೆಲ್ಲ ನೋಡಿದ್ದೀವಿ, ಇದೆಲ್ಲ ಸುಳ್ಳು ಅಂತ ಪೂರ ಹೇಳಿದ್ರಿ. ಕೆಲವರು ಏನು ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ವೀಕ್ ಟೈಮಲ್ಲಿ ತುಂಬ ಡಿಪೆಂಡ್ ಆಗಿದ್ದಾಗ, ತುಂಬ ವೀಕ್ ಆಗಿದ್ದಾಗ, ಆ ಒಂದು ಟೈಮಲ್ಲಿ ಇದು ಸಿಕ್ಕಿದಾಗ ನಿಮ್ಮ ಜೀವನನೇ ಫುಲ್ ಬದಲಾಗ್ಬಿಡುತ್ತೆ ಅಂತ. ಸೊ ಸುಮಾರು ಜನಕ್ಕೆ ಇದೊಂದು ಇರುತ್ತೆ, ಕಲ್ತ್ಬಿಟ್ವಿ ಅಂದರೆ ನಾವು ನಮ್ಮ ಲೈಫ್ನ ನಾವೇ ಕಂಟ್ರೋಲ್ ತೊಗೊಬಿಡ್ತೀವಿ ಅಂತ. ಆ ರೀತಿ ಟೈಮಲ್ಲಿ ಸುಮಾರು ಜನ ಸಿಕ್ಕಿದ್ರಿ, ನನಗೆಲ್ಲ ಇದೆ ಇದಾಗ್ತಿದೆ, ರಾಂಗ್ ಟೈಮ್ ಆಗ್ತು. ಸೊ ಕೆಟ್ಟ ಟೈಮ್ ಆದಾಗ ನನಗೆ ಇದು ಯಾವ ರೀತಿ ಹ್ಯಾಂಡಲ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ ಅಂತ. ಆ ಟೈಮಲ್ಲಿ ನಾನು ಫಸ್ಟ್ ಬ್ಯಾಚ್ ಮಾಡಿದೆ, ಅದು ಮಾರ್ಚ್ ಟೈಮಲ್ಲಿ. ಒಂದು ಚಿಕ್ಕ ಗ್ರೂಪ್ ಇತ್ತು, ಒಂದು ದೊಡ್ಡ ಗ್ರೂಪ್ ಇತ್ತು, ಎರಡು ಗ್ರೂಪಾಗಿ ಡಿವೈಡ್ ಮಾಡಿದೆ. ಸೊ ನನಗೆ ಅವತ್ತು ಅನಿಸಿದ್ದು ಏನಂತಂದರೆ, ಎಲ್ಲೋ ಒಂದು ಕಡೆ ವ್ಯಕ್ತಿಗೆ ಇದು ಅವಶ್ಯಕತೆ ಇದೆ, ಅದಕ್ಕಿಂತ ಜಾಸ್ತಿ ಯಾವ್ದಾದ್ರು ವ್ಯಕ್ತಿ ಏನು ಯೋಚನೆ ಮಾಡದೆ ಏನೂ ಆಸೆ ಪಡ್ದೇನೆ ಇದನ್ನು ಸೆಲ್ಫ್ಲೆಸ್ ಆಗಿ ಮಾಡೋದು ಒಳ್ಳೆಯದು ಅಂತ. ಅದೊಂದು ಮಾತಿದೆಯಲ್ಲ, ತಾನೊಂದು ಬಗೆದರೆ ದೈವ ಒಂದು ಬಗೆಯುವುದು ಅಂತ. ಸೊ ನನ್ನ ಕೇಸಲ್ಲಿ ಅದೇ ರೀತಿ ಆಗ್ತು. ಕ್ಲಾಸಸ್ ಕಲಿತಾ ಕಲಿತಾ ಪೀಪಲ್ಸ್ ಅಂದರೆ ಜನಗಳೇನು ಮಾಡಿದ್ರು, ಕಾಂಟ್ರಿಬ್ಯೂಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು, ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ಗ್ರೂಪಲ್ಲಿ, ಬೇರೆ ಬೇರೆ ಇದರಲ್ಲಿ. ಆ್ಯಂಡ್ ಅವರ ಒಂದು ವೈಯಕ್ತಿಕವಾಗಿ ಆರಾಮಾಗಿ ನಡೀತಾ ಇತ್ತು, ಚೆನ್ನಾಗಿರೋ ಕೆಲಸ ಮಾಡ್ತಿದ್ವಿ, ಡೀಪ್ ಅನಾಲಿಸಿಸ್ ಮಾಡ್ತಾಯಿದ್ವಿ, ನಂಬರ್ ಅನಾಲಿಸಿಸ್ ಚೆನ್ನಾಗಿ ಕ್ಲೀನಾಗಿ ಹೋಗ್ತಾಯಿತ್ತು, ಜನಗಳ ಪ್ರಿಡಿಕ್ಷನ್ ಚೆನ್ನಾಗಿ ಹೋಗ್ತಾಯಿತ್ತು. ಎಲ್ಲ ಆಗ್ತಾ ಆಗ್ತಾ ಏನಾಗ್ತಂದರೆ ಮಿಸ್ಕಮ್ಯುನಿಕೇಷನ್ಸ್ಗಳು ಕೂಡ ಸ್ಟಾರ್ಟ್ ಆಗ್ತು. ಏನಕ್ಕೆ ಅಂದರೆ ಒಂದಕ್ಕಿಂತ ಒಂದು ಹಲವು ಜನಗಳು, ಹಲವು ಟೀಚರ್ಸ್ಗಳಂತ ಜನಗಳು ಸಿಗ್ತಾ ಇದ್ದಾರೆ ಅಂತ. ಆ್ಯಂಡ್ ನನ್ನ ಒಂದು ಪರ್ಸ್ನಲ್ ಕಮಿಟ್ಮೆಂಟ್. ಸೊ ನನ್ನ ಪರ್ಸ್ನಲ್ ಕಮಿಟ್ಮೆಂಟೇ ನನ್ನ ಮೇಯ್ನ್ ಪ್ರಾಬ್ಲಮ್ ಆಗಿದ್ದು. ಡೌಟ್ಸ್ಗಳು ಕೇಳಿದಾಗ, ಕ್ಲಾರಿಫಿಕೇಷನ್ಸ್ ಕೇಳಿದಾಗ ಡಿಲೇ ಆಗ್ತಿತ್ತು ನನ್ನ ಕಡೆಯಿಂದ. ಏನಕ್ಕೆ ಆಬ್ವಿಯಸ್ಲಿ ನನ್ನ ಕಡೆಯಿಂದ ಕೆಲಸ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಈ ಕೆಲಸ ಏನಿತ್ತು ಇದು ನನ್ನೊಂದು ಫುಲ್ ಟೈಮ್ ವರ್ಕ್ ಅಲ್ಲ ಇದು, ಆಯಿತಾ. ಇನ್ಫ್ಯಾಕ್ಟ್ ಇದು ಪಾರ್ಟ್ ಟೈಮ್ ಕೂಡ ಅಲ್ಲ ನನಗೆ. ಸೊ ಈ ಒಂದು ಮೊದಲು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು. ಮತ್ತು ಎರಡನೇದಾಗಿ ಬಂದು ನನಗೆ ಈ ಜನಗಳನ್ನ ಕನ್ವಿನ್ಸ್ ಮಾಡೋದು, ಜನಗಳಿಗೆ ಸಮಾಧಾನ ಮಾಡೋದು, ಕೇರ್ ಮಾಡೋದು, ಇದು ನನಗೆ ಆಗ್ತಿರ್ಲಿಲ್ಲ. ಏನಕ್ಕೆ ಅಂದರೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ, ಅರ್ಧ ಬರ್ಧ ಆಗ್ತಿತ್ತು. ಸೊ ಜನಗಳಿಗೆ ಏನಾಗ್ತಿತ್ತು ಅಂದರೆ ಇದ್ರ ಜೊತೆಲಿ ನಾನು ಕನ್ಫ್ಯೂಷನ್ ಕೂಡ ಕ್ರಿಯೇಟ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಕನ್ಫ್ಯೂಷನ್ ಕ್ರಿಯೇಟ್ ಆಗಿದ್ದು, ಕನ್ಫ್ಯೂಷನ್ ಕ್ಲಾರಿಟಿ ಸಿಗದೇ ಇದ್ದಿದ್ದು, ಅದು ಒಂದು ಮೊದಲನೇ ಒಂದು ಮಿಸ್ಟೇಕ್ ನನ್ನ ಕಡೆಯಿಂದ ಆಗಿತ್ತು. ಅದಾದ ನಂತರ ತುಂಬ ಪ್ರಯತ್ನ ಮಾಡಿದೆ. ಇದಾದಮೇಲೆ ತುಂಬ ಪ್ರಯತ್ನ ಮಾಡಿದೆ ಈ ಒಂದು ವಿಷಯಗಳಲ್ಲಿ ನನ್ನನ್ನು ನಾನು ತೊಡಗಿಸೋದಕ್ಕೆ, ಕಮಿಟ್ಮೆಂಟ್ ತೊಗೊಳೋದಕ್ಕೆ. ಸೊ ನನ್ನ ಒಂದು ರುಟೀನ್ ಟೈಮಲ್ಲಿ ಅಥವಾ ನನ್ನ ನಾರ್ಮಲ್ ಏನು ಡೇ ಬ್ರೇಕ್ ಡೌನ್ ಇತ್ತು, ಇದರಲ್ಲಿ ನನಗೆ ಕಮಿಟ್ಮೆಂಟ್ ಇಶ್ಯೂಸ್ಗಳು ಇನ್ನೂ ಜಾಸ್ತಿ ಸ್ಟಾರ್ಟ್ ಆಯಿತು. ಸೊ ಲ್ಯಾಕ್ ಆಫ್ ಕಮಿಟ್ಮೆಂಟ್ ನನ್ನ ಫಸ್ಟ್ ಫೇಲ್ಯೂರ್. ಸೊ ಆಯಿತು, ಒಂದು ರುಟೀನ್ ಇತ್ತು, ಟ್ರೈ ಮಾಡಿದ್ವಿ. ನೆಕ್ಸ್ಟ್ ಬಂದ ಟ್ರ್ಯಾಪ್ ಏನಂತಂದರೆ ಯೂಟ್ಯೂಬ್. ಯೂಟ್ಯೂಬ್ ಏನಿದೆ ನೀವು ಅಂದ್ಕೊಂಡಷ್ಟು ಈಸಿ ಅಲ್ಲ. ಯಾರು ಯೂಟ್ಯೂಬ್ನ ಪಾರ್ಟ್ ಟೈಮ್ ಮತ್ತು ಫುಲ್ ಟೈಮ್ ಮಾಡ್ತಾಯಿತ್ತು ಅನ್ನೋ ಗೊತ್ತಾಗುತ್ತೆ. ಇದನ್ನು ಟ್ರ್ಯಾಪ್ ಅಂತಲೇ ಹೇಳ್ತೀನಿ. ಏನಕ್ಕೆ ನೀವು ರೆಗ್ಯುಲರ್ ವೀಡಿಯೋಸ್ ಮಾಡಿಲ್ಲ ಅಂತಂದರೆ ನಿಮ್ಮದು ಗ್ರೋತ್ ಆಗಲ್ಲ, ಕಾಂಟೆಂಟ್ ಶೇರ್ ಆಗ್ತಾ ಇರಬೇಕು, ಜನಗಳಷ್ಟು ಬೇಗ ಒಪ್ಪಲ್ಲ, ನಿಮ್ಮದು ಟೈಮಿಂಗ್ಸ್ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ಬರಲ್ಲ. ಸೊ ಯಾರು ಯೂಟ್ಯೂಬ್ನೇ ಪ್ರೊಫೆಷ್ನಲ್ ಆಗಿ ಮಾಡ್ತಿರ್ತಾರೆ ಅವ್ರಿಗೆ ಓಕೆ. ನನಗೆ ಯೂಟ್ಯೂಬ್ ಪ್ರೊಫೆಷ್ನಲ್ ಆಗಿರಲಿಲ್ಲ, ಬಟ್ ದೇವರ ದಯೆಯಿಂದ ರೀಚ್ ಸಿಗ್ತಿತ್ತು. ಈ ಟಾಪಿಕ್ ಸರ್ಚ್ ಮಾಡ್ತಿರೋ ಜನಗಳಿಗೆ ಸಿಗೋಕ್ಕೆ ಸ್ಟಾರ್ಟ್ ಆಯಿತು.
ಒಂದು ಚಿಕ್ಕ ಸರ್ಕಲ್ ಇತ್ತು, ಒಂದು ಗ್ರೂಪ್ ಇತ್ತು, ಒಂದು ಸ್ಟೂಡೆಂಟ್ಸ್ ಗ್ರೂಪ್ ಇತ್ತು, ಆ್ಯಂಡ್ ನನ್ನ ನಾರ್ಮಲ್ ನನ್ನ ಹಳೆಯ ಒಂದು ಸರ್ಕಲ್ ಏನಿತ್ತು ಅದು. ಸೊ ಈ ನಾಲ್ಕಲ್ಲಿ ನಾನು ಆರಾಮಾಗಿದ್ದೆ, ಆಯಿತಾ, ನನಗೇನೂ ಪ್ರಾಬ್ಲಮ್ ಇರಲಿಲ್ಲ. ಇಲ್ಲಿಂದ ಮುಂದೆ ಸ್ಟಾರ್ಟ್ ಆಗಿದೆ ಏನಂದರೆ ನನ್ನ ಡೈಲಿ ರುಟೀನ್ ಯಾವ ರೀತಿ ಇರ್ತಿತ್ತು ಅಂತ. ನನ್ನ ನಾರ್ಮಲ್ ರುಟೀನ್ ಬಂದು ಬೆಳಗ್ಗೆ ಒಂದು ಟೈಮಲ್ಲಿ ಏಳ್ತಾ ಇದ್ದೆ. ಅದಾದ ನಂತರ ನನ್ನ ಒಂದು ಬೆಳಗಿನ ಅಭ್ಯಾಸಗಳಿವೆ, ಅಲ್ಲಿ ಒಂದು ದೊಡ್ಡ ಟೈಮ್ ಹೋಗ್ತಾಯಿತ್ತು. ಅದಾದ ನಂತರ ನನ್ನ ಪರ್ಸ್ನಲ್ ಕಮಿಟ್ಮೆಂಟ್ಸ್ಗಳು, ಸೊ ಕೆಲಸಗಳೇನಿರುತ್ತೆ ನಮ್ಮದು ಕನ್ಸ್ಟ್ರಕ್ಷನಲ್ಲಿ ಟೈಮಿಂಗ್ಸ್ ಇರೋಲ್ಲ ನಮ್ಮದು, ಬಟ್ ನಮ್ಮ ಆಮೇಲೆ ನಮ್ಮದು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಡೆಯುವಂತಹ ಕೆಲವು ಕೆಲಸಗಳು ನಡೀತಾ ಇರುತ್ತೆ, ಪ್ರತಿಯೊಂದು ಕೂಡ ನಾನೇ ನೋಡ್ಕೋತಾ ಇದ್ದೆ. ಇದರಿಂದ ಏನಾಗ್ತಿತ್ತು ಅಂದರೆ ನನಗೆ ಟೈಮಿಂಗ್ಸ್ ಇರಲಿಲ್ಲ. ಸೊ ಸೆಕೆಂಡ್ ಒಂದು ಬ್ರಿಡ್ಜ್ ಏನಿತ್ತು ಅಂದರೆ ಒಂದು ಗ್ಯಾಪ್ ಏನಿದೆ, ಆ ಗ್ಯಾಪಲ್ಲಿ ವರ್ಕ್ ಕಮಿಟ್ಮೆಂಟ್ ದೊಡ್ಡ ಟೈಮು. ಅದಾದಮೇಲೆ ಪುನಃ ಫ್ರೆಶ್ ಅಪ್ ಆಗಿ ಸಣ್ಣ ಪುಟ್ಟ ಹೊರಗಡೆ ಕೆಲಸಗಳಿರುತ್ತೆ, ನಾವು ಜನಗಳನ್ನ ಮೀಟ್ ಮಾಡಬೇಕು. ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಜನಗಳನ್ನ ಮೀಟ್ ಮಾಡದೆ ಕೆಲಸ ಆಗಲ್ಲ. ನಮ್ಮ ಲೇಔಟ್ಸ್ ಆಗಿರ್ಬೋದು, ಇಂಟೀರಿಯರ್ ವರ್ಕ್ ಆಗಿರ್ಬೋದು, ನಮ್ಮ ಫ್ಯಾಕ್ಟ್ರಿದಾಗಿರ್ಬೋದು. ಸೊ ನಮ್ಮದೊಂದು ಕೆಲವು ಕಮಿಟ್ಮೆಂಟ್ಸ್ ಇದ್ವು, ಅದನ್ನು ಹೋಗಿ ಬರೋವರೆಗೂ ಅಲ್ಲೊಂದು ದೊಡ್ಡ ಟೈಮ್ ಆಗ್ತಿತ್ತು. ಅದಾದ ನಂತರ ಏನು ಮಾಡ್ತಿದ್ದೆ, ನನ್ನ ಫ್ರೀ ಟೈಮಲ್ಲಿ classes, class discussion, group discussion. ಇದಾದ ಮೇಲೆ ಯೂಟ್ಯೂಬಲ್ಲಿ ಕಾಂಟೆಂಟ್ ಶೇರ್ ಮಾಡೋಣ ಅಂತೆಲ್ಲ ಒಂದು ಯೋಚನೆ ನನಗೂ ಕೂಡ ಇತ್ತು. ನಾನು ಅದು ಶೇರ್ ಮಾಡ್ತಾ ಬರ್ತಾ ಇದ್ದೆ. ಕೆಲವು ಇನ್ಫಾರ್ಮೇಷನ್ಗಳು ಕೇಳ್ತಿದ್ರಿ, ಒಬ್ಬರು ಕೇಳಿದ್ದು ನೂರು ಜನಕ್ಕೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಇನ್ಫಾರ್ಮೇಷನೇ ಶೇರ್ ಮಾಡ್ತಿದ್ದೆ. ಅದರಿಂದ ನಂಗೆ ವಿಷಯ ತೆಗೆಯೋ ಅವಶ್ಯಕತೆ ಇರಲಿಲ್ಲ, ಇನ್ಫಾರ್ಮೇಷನ್ನೇ ಶೇರ್ ಮಾಡ್ತಾಯಿದ್ದೆ. ಅಲ್ಲಿ ನನಗೆ ಮೇಜರ್ ಹೊಡೆತ ಅಂತ ಕಾಣಿಸಿದ್ದಲ್ಲಿ ಏನಕ್ಕೆ ಅಂದರೆ, ಯಾವಾಗ ಇನ್ಫಾರ್ಮೇಷನ್ಗಳು ಮ್ಯಾಚ್ ಆಗೋಕ್ಕೆ ಸ್ಟಾರ್ಟ್ ಆದವು, ಎನ್ಕ್ವೈರೀಸ್ಗೂ ಜಾಸ್ತಿ ಆಯಿತು. ಎನ್ಕ್ವೈರೀಸ್ ಜಾಸ್ತಿ ಆಗ್ತಿದ್ದಂಗೆ ಪ್ರೆಷರ್ ಜಾಸ್ತಿ ಆಯಿತು. ಇಲ್ಲಿ ನನ್ನ ಒಂದು ಮೇಜರ್ ಡಿಸಿಷನ್ ಬಂದಿದ್ದು ಬೇಕು ಅಥವಾ ಬೇಡ ಅಂತ. ಆನ್ ಆನ್ ಆ್ಯಾವ್ರೇಜ್ ಇದೇ ರೀತಿ ಇದ್ದಂಥ ಶೆಡ್ಯೂಲಲ್ಲಿ ನನಗೆ ಮಿಸ್ ಆಗೋ ಸ್ಟಾರ್ಟ್ ಆಗಿದ್ದು ಫ್ಯಾಮಿಲಿ. ಯೂಟ್ಯೂಬ್ ಏನಿದೆ, ಒಂದು ದಿನ ಎರಡು ದಿನ ಆದಮೇಲೆ ಆಟೋಮೆಟಿಕ್ಕಾಗಿ ನಿಮ್ಗೆ ಅದೊಂದು ಕ್ರೇಜ್ ಸ್ಟಾಪ್ ಆಗೋಲ್ಲ. ಸೊ ನಿಮಗೆ ವೀಡಿಯೋಸ್ ಆಗೋದು, ಜನ ರೆಸ್ಪ ರಿಯಾಕ್ಷನ್ಸ್ಗಳು ಬರ್ಬೇಕಾದ್ರೆ ಎಲ್ಲರೂ ಡೈವರ್ಟ್ ಆಗೋ ರೀತಿ ಇದು ಕೂಡ ಡೈವರ್ಟ್ ಮಾಡುತ್ತೆ. ಆ್ಯಂಡ್ ಮೋರ್ ಆಫನ್ ಏನಾಗೋ ಸ್ಟಾರ್ಟ್ ಆಯಿತು ಅಂತಂದರೆ ಡಿಸ್ಕಷನ್ಸ್ ಎಲ್ಲ ಸಲ ಏನಾಗ್ತದೆ ಅಂದರೆ ಥರ್ಡ್ ಪಾರ್ಟಿ ಅಂದರೆ ಮೂರನೇ ವ್ಯಕ್ತಿಗಳು ಬಂದು ಸರಿ ತಪ್ಪು ಡಿಸ್ಕಸ್ ಮಾಡೋ ಸ್ಟಾರ್ಟ್ ಮಾಡಿದ್ರು, ಗ್ರೂಪ್ ಮಿಸ್ಯೂಸ್ ಆಗಿ ಸ್ಟಾರ್ಟ್ ಆಯಿತು. ಇದಾದ ಮೇಲೆ ಏನಾಯಿತು, ಯೂಟ್ಯೂಬಲ್ಲಿ ಶೇರ್ ಮಾಡಿದಂಥ ನಂಬರ್ಸ್ಗಳು, ನಂಬರ್ಸನ್ನು ನಾನು ಪದೇ ಪದೇ ಹೇಳಿದ್ದೆ, ನಲ್ವತ್ತು ಪರ್ಸೆಂಟ್ ಶೇರ್ ಮಾಡಿದ್ದೀನಿ ಅಷ್ಟೇ ಇಲ್ಲಿ ಅಂತ. ಸೊ ಅಲ್ಲಿ ಇರ್ದಿರೋಂಥ ಅರ್ಧ ಬರ್ಧ ಇನ್ಫಾರ್ಮೇಷನಲ್ಲಿ ನಂಬರ್ಸ್ಗಳು ಕೇಳೋ ಸ್ಟಾರ್ಟ್ ಮಾಡಿದ್ರಿ, ಹೆಸರುಗಳನ್ನ ಕೇಳೋ ಸ್ಟಾರ್ಟ್ ಮಾಡಿದ್ರಿ. ಇದೇನಾಗ್ತಿತ್ತು ಅಂದರೆ ನಾನು ಆ್ಯಾವ್ರೇಜ್ ಈ ಒಂದು ಟೈಟ್ ಶೆಡ್ಯೂಲಲ್ಲಿ ನಮ್ಮ ಮಧ್ಯ ಒಂದು ಮೂರು ಜನಕ್ಕೆ ಮಾತಾಡಿಸಿದ್ರು ಕೂಡ ನನ್ನ ಟೈಮಿಂಗ್ಸ್ ಹೋಗ್ಬಿಡ್ತಾಯಿತ್ತು. ಸೊ ನಾನು ಟೈಮಿಂಗ್ಸ್ ತುಂಬ ಚೇಂಜ್ ಮಾಡಿದೆ, ಅರ್ಲಿ ಮಾರ್ನಿಂಗ್ ಟ್ರೈ ಮಾಡಿದೆ, ಟ್ರಾವೆಲ್ ಮಾಡ್ಬೇಕಾದ್ರೆ ಮಾತಾಡೋಣ ಅಂತ, ಈವ್ನಿಂಗ್ಸ್ಗಳು ಟ್ರೈ ಮಾಡಿದೆ ಮಾತಾಡೋಣ ಅಂತ, ಆಗಲಿಲ್ಲ. ಆಯಿತಾ, ತುಂಬ ದಿನದಿಂದ ಟ್ರೈ ಮಾಡಿದ್ದೀನಿ, ಆಗಿಲ್ಲ. ಇದರ ಜೊತೆಯಲ್ಲಿ ಪೆಂಡಿಂಗ್ ವರ್ಕ್ಸ್, ವೈಯಕ್ತಿಕವಾಗಿ ಕೆಲಸಗಳು ಪೆಂಡಿಂಗ್ ಆಗ್ತಾಯಿದ್ವು, ನಿಮ್ಮದುಗಳು ಕೂಡ ಅಷ್ಟೇ. ಕೆಲವರು ನಂಬರ್ಸ್ ಕೇಳ್ತೀರಿ, ನಂಬರ್ಸ್ ರಿಪ್ಲೈ ಬರ್ತಿರ್ಲಿಲ್ಲ, ಹೆಸರು ಕೇಳ್ತೀರಿ, ಹೆಸರು ರಿಪ್ಲೈಸ್ ಬರ್ತಿರ್ಲಿಲ್ಲ. ಸೊ ಎಲ್ಲೋ ಒಂದು ಕಡೆ ಅವಶ್ಯಕತೆನೇ ಇಲ್ಲದೆ ಇರೋ ಅಂಥದ್ದನ್ನು ನಾನು ಯಾಕೋ ನಾನಾಗಿ ನಾನೇ ಓವರ್ ಕಮಿಟ್ಮೆಂಟ್ ತೊಗೊಂಡೆ ಅಂತ ಅನ್ನಿಸ್ತು.
ಆ ಒಂದೇ ಕಾರಣಕ್ಕೋಸ್ಕರ ಈ ಒಂದು ಏನು ಯೂಟ್ಯೂಬ್ ಅಂತ ಏನು ಜರ್ನಿ ಇದೆ ಇದನ್ನು ಸ್ಟಾಪ್ ಮಾಡ್ತಿದ್ದೀನಿ. ಸೊ ಇವತ್ತೇನು ವೀಡಿಯೋ ಮಾಡಿದ್ದೀನಿ, ಈ ರೀತಿ ಇದನ್ನು ಎಡಿಟ್ ಮಾಡಿ ಇಮೇಜ್ ಆಗಿ ಕ್ಲೀನಾಗಿ ಕೆಲಸ ಮಾಡಿ ಕಾಂಟೆಂಟ್ ರೀತಿನ ಪ್ರೆಸೆಂಟೇಷನ್ ಕೊಡ್ಬೋದಾಗಿತ್ತು. ಬಟ್ ನನಗೆ ಯಾರೋ ಒಬ್ಬರು ಹೇಳಬೇಕಿತ್ತು, ನಾನೇ ಅದಾಗಬೇಕು ಅನ್ನೋ ಒಂದು ಆಸೆಯಿಂದ ಅಥವಾ ಒಂದು ಸರಿಯಾದ ಲೆಕ್ಕಾಚಾರ ಮಾಡ್ದೇನೆ ಈ ಒಂದು ಕಮಿಟ್ಮೆಂಟ್ ಅಂತ ಏನು ತೊಗೊಂಡೆ, ಆ ಕಮಿಟ್ಮೆಂಟ್ ನನಗೆ ಉಲ್ಟಾ ಆಯಿತು. ಆಮೇಲೆ ನಾನು ಯಾವಾಗಲೂ ಇದನ್ನು ನಂಬ್ತೀನಿ, ಕೈಲಾಗೋಷ್ಟು ಕೆಲಸ ಮಾಡಿ, ಕೈಲಾಗದಿರೋ ಕೆಲಸ ಮಾಡ್ತಿದ್ದೀರಾ ಅಂದರೆ ಅದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು ಅಂತ. ನಾನು ಈಗಿರೋ ಪರಿಸ್ಥಿತಿಲಿ ನಾನು ಯಾವುದೇ ಕೆಲಸ ಮಾಡಿದ್ರು ಇನ್ನೊಂದು ಕಡೆ ಕೆಲಸ ಹಾಳಾಗ್ತಾಯಿತ್ತು. ಆ್ಯಂಡ್ ಯೂಟ್ಯೂಬಿಂದ ರೆಸ್ಪಾನ್ಸ್ ಅಂತ ಬಂದಾಗಲೂ ಕೂಡ ಅಷ್ಟೇ, ಮೆಸೇಜ್ಗಳು ಬರ್ತಿದ್ವು, ಎನ್ಕ್ವೈರೀಸ್ ಬರ್ತಿದ್ವು, ಕಾಲ್ಸ್ಗಳಾಗಲಿ ಜಾಸ್ತಿ ಅಷ್ಟೊಂದು ನಮ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಬಟ್ ಲಾಸ್ಟ್ ತ್ರೀ ಮಂತ್ಸಿಂದನೇ ಯಾವಾಗ ಇದು ಬೇಡ ಅಂತ ನಾನು ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಆಗೆಲ್ಲರೂ ಸ್ಟಾರ್ಟ್ ಆದ್ರಿ, ಆಯಿತಾ. ಈಗೇನು ಗ್ರೋತ್ ಆಯಿತು, ಅದಕ್ಕೋಸ್ಕರ ಕ್ಲಾಸಸ್ ಮಾಡಿದೆ ಅಷ್ಟೆ. ಕ್ಲಾಸ್ ಜಾಯ್ನ್ ಆಗಿ ಕಾಂಟೆಂಟ್ ಶೇರ್ ಮಾಡಿದ್ದೀನಿ, ನೋಡಿ ಡಿಸ್ಕಷನ್ಸ್ ಮಾಡೋಣ. ಗ್ರೂಪಲ್ಲಿ ನಾನು ಕಲಿಸಿರುವಂತಹ ವ್ಯಕ್ತಿಗಳಿರ್ತಾರಲ್ಲ, ಅವರಿಂದ ಡಿಸ್ಕಷನ್ಸ್ ಆಗಬೇಕಾದ್ರೆ ನಿಮಗೆ ನನ್ನನ್ನು ಕೇಳಬೇಕಾಗಿರೋ ಒಬ್ಬ ನಾನೊಬ್ಬನ ಕೇಳೋ ಒಂದು ಅನುಮಾನ ಏನಿದೆ ಅದು ಒಂದು ಹತ್ತು ಜನ ಹದಿನೈದು ಜನ ನಿಮಗೆ ಕ್ಲಾರಿಟಿ ಕೊಡಲಿ, ಮತ್ತು ಒಂದೇ ಭಾಷೆ ಮಾತಾಡಿದ್ರೆ ಒಳ್ಳೆಯದು ಅಂತ, ಈ ಒಂದು ವಿಷಯನ ಒಂದೇ ರೀತಿ ಮಾಡಿದ್ರೆ ಒಳ್ಳೆಯದು ಅನ್ನೋ ಒಂದು ಕಾರಣಕ್ಕೋಸ್ಕರ ಕ್ಲಾಸಸ್ ಫೋಕಸ್ ಮಾಡಿದೆ. ಅದು ಬಿಟ್ಟು ಇದರಿಂದ ಡೇ ಒನ್ನಿಂದ ಹೇಳ್ತಾ ಇದ್ದೀನಿ, ಮುಂದೆ ಕೂಡ ಹೇಳ್ತೀನಿ, ಲೈಫ್ ಲಾಂಗ್ ನನಗೆ ಇದರಿಂದ ಅರ್ನಿಂಗ್ ಮಾಡಿ ಬದುಕೋ ಅವಶ್ಯಕತೆ ಇಲ್ಲ. ಬಟ್ ಗುರುತು ಪರಿಚಯ ಇಲ್ದಿರೋ ಅಂಥ ವ್ಯಕ್ತಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹೆಸರು, ಮೊಬೈಲ್ ನಂಬರು, ಒಂದು ವೈಯಕ್ತಿಕ ಜೀವನನ ಹೇಳಬೇಕಾದ್ರೆ ಆ ವ್ಯಕ್ತಿ ಇನ್ನೊಂದು ವ್ಯಕ್ತಿನ ನಂಬಬೇಕಂದ್ರೆ ಅದನ್ನು ಉಳಿಸ್ಕೊಳ್ಳೋಕ್ಕೂ ಕೂಡ ನನ್ನ ಕೈಯಲ್ಲಿ ಆಗಲ್ಲ. ಅಷ್ಟು ಕಮಿಟ್ಮೆಂಟ್ಸ್ ಇವೆ. ಏನಕ್ಕೆ ಅಂದರೆ ಇದು ನನಗೆ ಜೀವನದಲ್ಲಿ ಈಗ ಒಂದು ವರ್ಷ ಹಿಂದೆ ಸಿಕ್ಕಿರೋದು. ವೆರಾಸ್ ಈ ಒಂದು ಕಮಿಟ್ಮೆಂಟ್, ಈ ಶೆಡ್ಯೂಲ್, ನನ್ನ ಒಂದು ಪರ್ಸ್ನಲ್ ಲೈಫ್ ಅಂತ ಏನಿದೆ, ಇದು ನಾನು ತುಂಬ ವರ್ಷಗಳಿಂದ ಶ್ರಮಪಟ್ಟು ಬಿಲ್ಡ್ ಮಾಡಿರೋದು. ಈ ಒಂದು ಕಮಿಟ್ಮೆಂಟ್ಸ್ಲಿಂದ, ಈ ಒಂದು ಕಮಿಟ್ಮೆಂಟ್ ಇಶ್ಯೂಯಿಂದ ಎಲ್ಲೋ ಒಂದು ಕಡೆ ಅರ್ಧ ಬರ್ಧ ಇನ್ಫಾರ್ಮೇಷನ್ ಕೊಟ್ಟು ಅದು ತಪ್ಪಾಗ್ತಿದೆ ಅಂತ. ಸೊ ಫುಲ್ ಕೆಲಸ ನಿಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಕಮಿಟ್ ಆಗಬೇಡಿ ಅನ್ನೋದು ನನ್ನ ಯೋಚನೆ, ನಿಮ್ಗಳಿಗೆ ಹೇಳಲ್ಲ ನಾನು. ನನ್ನ ಯೋಚನೆ ಅದೇ ರೀತಿ ಇರೋದು, ನಿಮ್ಮ ಕೈಲಿ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕಾಗಲ್ಲ ಅಂದರೆ ಪ್ರಾಬ್ಲಮ್ ಮಾಡಬೇಡಿ ಅಂತ. ಸೊ ನಾನೇನು ಮಾಡಿದೆ, ಒಂದು ಕಡೆ ಕೂತ್ಕೊಂಡು ಒಂದು ಫ್ರೀ ಸಾಫ್ಟ್ವೇರ್ ಇರಲಿ, ಖರ್ಚುಗಳಾಗಬಾರ್ದು, ಚೆಕ್ ಮಾಡಿ, ಏನು ಗೊರು ಒಂದು ಗಂಧಗಾಳಿ ಗೊತ್ತಿಲ್ಲದ್ರೂ ಕೂಡ ಈ ನ್ಯೂಮರಾಲಜಿ ತುಂಬ ಈಸಿ, ಇವತ್ತಿಗೂ ಹೇಳ್ತೀನಿ, ಅದಕ್ಕೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು ಅಷ್ಟೊಂದು. ಸರಿಯಾದ ರೀತಿಯಲ್ಲಿ ಕಲಿತ್ರೆ ನ್ಯೂಮರಾಲಜಿ ಸಿಕ್ಕಾಪಟ್ಟೆ ಈಸಿ ಆಸ್ಟ್ರಾಲಜಿಗಿಂತ. ಬಟ್ ನ್ಯೂಮರಾಲಜಿಯಲ್ಲೇ ತುಂಬ ಡೀಪ್ ಅನಾಲಿಸಿಸ್ಗಳನ್ನ ಮಾಡಿ ಒಂದು ಪ್ರಯತ್ನ ನಾನು ಮಾಡಿದ್ದೀನಿ, ಅದನ್ನು ನೀವು ಉಪಯೋಗಿಸ್ಕೊಳ್ಳಿ, ಆಯಿತಾ. ಅದು ಬಿಟ್ಟು ನನ್ನ ಕಡೆಯಿಂದ ಈ ಮಾನಿಟೈಸ್ ಮಾಡೋದು, ದುಡ್ಡು ಮಾಡೋದು ಆ ರೀತಿ ಮಾಡಬೇಕಂದ್ರೆ ಡೇ ಒನ್ನಿಂದನೇ ಕಂಪಲ್ಸರಿ ಮಾಡ್ತೀನಿ ನನ್ನ ಹತ್ರ ಮಾತಾಡೋದನ್ನ. ಪೇ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ಮಾತಾಡಿ ಅಂತ. ಓಪನ್ ಆಗಿದ್ದಿದ್ದು ರೀಸನ್ ಬಂದು ನಾಲ್ಕು ಜನ ಕಲ್ತ್ರೆ ಇನ್ನೂ ನಾಲ್ಕು ಜನ ಕೇಳ್ತಾರೆ ಅಂತ. ಈಗೇನಾಗ್ತಿದೆ ಅಂದರೆ ಅದು ಬರೀ ಎಡವಟ್ಟಾಗ್ತದೆ, ನಾಲ್ಕು ಜನ ನಾಲ್ಕು ಕಡೆ ಕಲ್ತು ಇನ್ನೂ ನಾಲ್ಕು ಜನ ಕನ್ಫ್ಯೂಸ್ ಮಾಡ್ತಾರೆ ಅಂತ. ಅದನ್ನು ಸ್ಟಾಪ್ ಮಾಡಬೇಕಿತ್ತು. ಅದಕ್ಕೋಸ್ಕರ ನಾನು ಮಾತಾಡೋದನ್ನು ಸ್ಟಾಪ್ ಮಾಡಿದ್ರೆ ಅಟ್ಲೀಸ್ಟ್ ಬೇರೆ ವ್ಯಕ್ತಿಗಳು ಕನ್ಫ್ಯೂಸ್ ಆಗೋದು ತಪ್ಪುತ್ತೆ ಅಷ್ಟೇ.
ಇದೊಂದೇ ಕಾರಣ. ಇದು ಬಿಟ್ಟು ವೈಯಕ್ತಿಕವಾಗಿ ಏನಂದರೆ ಏನೂ ಇಲ್ಲ. ಮತ್ತು ಏನು ಇನ್ಫಾರ್ಮೇಷನ್ ನೀವು ಏನು ಕಲಿತೀರೋ ಹೊರ್ಗಡೆ, ಮ್ಯಾಕ್ಸಿಮಮ್ ಇನ್ಫಾರ್ಮೇಷನ್ ಆಲ್ರೆಡಿ ಇದೆ. ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬಂದು ಪ್ರಿಡಿಕ್ಷನ್. ಪ್ರತಿಯೊಬ್ಬರು ಯಾವ ರೀತಿ ನೀವು ಭವಿಷ್ಯ ಹೇಳ್ಬೇಕಂತ ಹೇಳ್ಕೊಡಲ್ಲ. ನಾನು ಪ್ರಿಡಿಕ್ಟಿವ್ ನ್ಯೂಮರಾಲಜಿನ ಇದು ಮಾಡ್ತಾಯಿದ್ದೀನಿ, ಕಾನ್ಸೆಪ್ಚುಯಲ್ ನ್ಯೂಮರಾಲಜಿ ಮೇಲೆ ಫೋಕಸ್ ಮಾಡ್ತಿಲ್ಲ ಅಷ್ಟೆ. ಸೊ ಹಾಗಾಗಿ ನಾನೇ ಫಿಲ್ಟ್ರ್ ಮಾಡಿ ಅವಶ್ಯಕತೆ ಇಲ್ಲದವರಿಗೆ ನಾವು ಬಲವಂತ ಮಾಡಿ ಕಲಿಸೋದೊಂದು ಅವಶ್ಯಕತೆ ಇಲ್ಲ ಅನ್ನೋದು ಗೊತ್ತಾಯಿತು. ಸೊ ಪ್ರಿಡಿಕ್ಟಿವ್ ನ್ಯೂಮರಾಲಜಿ ಅಂತಂದರೆ ಏನೊಂದು ನಮ್ಮ ನ್ಯೂಮರಾಲಜಿಯ ಒಂದು ವಿಷಯಗಳನ್ನ ತಗೊಂಡು ಯಾವ ರೀತಿ ನಾವು ಒಂದು ವ್ಯಕ್ತಿಯ ಒಂದು ಪರಿಸ್ಥಿತಿಯ, ನಮ್ಮ ಸುತ್ತಮುತ್ತ ಸಿಚುವೇಶನ್, ಡೈಲಿ ಬದಲಾಗ್ತಾ ಇರುವಂತಹ ದಿನಗಳು, ದಿನಗಳು ಯಾವ ರೀತಿ ಜೀವನದ ಮೇಲೆ ಎಫೆಕ್ಟ್ ಆಗ್ತವೆ, ಯಾವ ವ್ಯಕ್ತಿಯ ಹುಟ್ಟಿದ ದಿನಾಂಕದ ಮೇಲೆ ಯಾವ ಒಂದು ಸಮಯದಲ್ಲಿ ಯಾವ ಗ್ರಹಕ್ಕೆ ಪರಿಹಾರ ಮಾಡ್ಕೋಬೇಕು, ಅದನ್ನು ಪ್ರಿಡಿಕ್ಟಿವ್ ನ್ಯೂಮರಾಲಜಿ ಅಂತ ಹೇಳ್ತೀವಿ. ಸೊ ಡೇಟ್ ಆಫ್ ಬರ್ತಿಂದ ನಮಗೆ ಏನು ಉಪಯೋಗ ಆಗಬೇಕು ಅದನ್ನು ಕಲಿತು ಅದನ್ನು ಕಲಿಯೋ ಅವಶ್ಯಕತೆ ಇರೋರಿಗೆ ಆಲ್ರೆಡಿ ಏನೊಂದು ಇನ್ಫಾರ್ಮೇಷನ್ ಬೇರೆ ಕಡೆಯಿಂದ ಕಲ್ತಿದ್ದೀರಾ, ಅದು ಸಿಗದೇ ಇರೋಂತಹ ಸಪ್ರೇಟ್ ಸಬ್ಜೆಕ್ಟ್ ರೆಡಿ ಮಾಡಿ ಕ್ಲಾಸ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಆಯಿತಾ? ವಾರಕ್ಕೆ ಒಂದು ಸಲ ಎರಡು ಸಲ ಮೆಸೇಜ್ ಮಾಡಿದ್ರೆ ಹೆಚ್ಚು. ಇನ್ನು ಕಡೆ ಕೆಲವರು ಕೇಳ್ತಾರೆ ಹೇಳಿ ಅಂತ, ಮಿಕ್ಕಿದೆಲ್ಲರಿಗೂ ನಾನು ಆನ್ಸರ್ ಮಾಡೋ ಅವಶ್ಯಕತೆ ಇಲ್ಲ, ನಾನು ಆನ್ಸರ್ ಮಾಡಿರಲಿಲ್ಲ. ಬಟ್ ಏನಂತಂದರೆ ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲದೇ ವ್ಯಕ್ತಿನ ಜಡ್ಜ್ ಮಾಡೋದು ತಪ್ಪು. ಅದಕ್ಕೋಸ್ಕರ ಇದನ್ನು ಆನ್ಸರ್ ಮಾಡ್ತಾಯಿದ್ದೀನಿ. ಅಂದರೆ ನೀವು ಯಾರೂ ಜಡ್ಜ್ ಮಾಡಿಲ್ಲ, ಬಟ್ ಯಾವಾಗಲೂ ನೀವೇನೋ ಅನ್ನಿಸ್ತು ಅಂತಂದ್ಬಿಟ್ಟು ಅನ್ಕೋಬಿಟ್ರೆ ತಪ್ಪದು. ಸೊ ಇದನ್ನು ಸ್ಟಾಪ್ ಮಾಡಿಬಿಡ್ಬೇಕು, ಏನೋ ಮಾಡಿಬಿಡ್ಬೇಕು, ಬರೀ ಕ್ಲಾಸ್ ಕಂಪಲ್ಸರಿ ಮಾಡಬೇಕು, ಈ ಹುಚ್ಚಿಲ್ಲ ನನಗೆ. ಕಲಿಯೋಕೆ ಇಷ್ಟ ಇದ್ದರೆ ಕಲೀರಿ, ಬಟ್ ನಮ್ಮ ಕಡೆಯಿಂದ ಈ ಕನ್ಸಲ್ಟೇಷನ್ಸ್, ಅಪಾಯಿಂಟ್ಮೆಂಟ್ಸ್ ಇವೆಲ್ಲ ಆಗಲ್ಲ. ಏನಕ್ಕೆ ಅಂದರೆ ಅದು ಮಾಡದೆ ಅದು ಆಗದೆ ಎಲ್ಲ ಆಗಲ್ಲ ಅನ್ನೋದು ಆಗಲ್ಲ. ಅದನ್ನು ಫೈಟ್ ಮಾಡಿ ನನಗೆ ಲಾಭ ಇಲ್ಲ. ನನಗೆ ಫುಲ್ಲು ನನ್ನ ಏನು ಕಷ್ಟಪಟ್ಟು ಬಿಲ್ಡ್ ಮಾಡಿದ್ದೀನಿ ಅದು ಫುಲ್ಲು ಹೋಗೇ ಬಿಡ್ತಾ ಇದೆ. ಬಟ್ ಬೇರೆಯವರಿಗೆ ಇದು ನಿಮಗೆ ಲೈಫ್ ಲಾಂಗ್ ಸಹಾಯ ಆಗ್ಬೋದು. ಹಾಗಾಗಿ ಒಂದು ಆಪರ್ಚುನಿಟಿ ಇದು, ಇದನ್ನು ಯೂಸ್ ಮಾಡ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇದೆ ಅವರು, ಯಾರಿಗೆ ಅವಶ್ಯಕತೆ ಇಲ್ಲ ಅವ್ರಿಗೆ ಇಗ್ನೋರ್ ಮಾಡಿ, ನಂಬರ್ ಚೆಕ್ ಮಾಡಿ, ನೇಮ್ ಚೆಕ್ ಮಾಡಿ, ಸ್ಟಾಪ್ ಮಾಡಿ. ಫ್ಯೂಚರ್ ಟೈಮಲ್ಲಿ ಕೆಲವು ಅಡ್ವಾನ್ಸ್ ಟಾಪಿಕ್ನ ಕಲ್ಸೋಕೆ ಹೋಗಲ್ಲ, ಇನ್ಫಾರ್ಮೇಷನ್ ಮಾತ್ರ ಕೊಡ್ತೀನಿ. ಕಲಿಸೋದು ತುಂಬ ತಪ್ಪು, ಅರ್ಥ ಆಗಿದೆ. ಏನು ಮಾಡ್ತೀನಿ ಅಂದರೆ ಇನ್ಫಾರ್ಮೇಷನ್ ಮಾತ್ರ ಕೊಡ್ತೀನಿ. ಆ್ಯಂಡ್ ಈ ಏನು ಆನ್ಸರ್ ಮಾಡ್ತಾಯಿದ್ದೀನಿ ಇದು ಕೂಡ ಅಷ್ಟೇ, ಪ್ರತಿ ವಿಷಯನೂ ಆನ್ಸರ್ ಮಾಡೋ ಅವಶ್ಯಕತೆ ಇರಲ್ಲ. ಆದರೆ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ಒಂದು ಚಾನಲ್ ಸ್ಟಾರ್ಟ್ ಆಯಿತು, ಎಂಡ್ ಆಯಿತು, ನಾನು ಯಾರೊಂದು ಗೊತ್ತಿಲ್ಲ, ನೀವು ಯಾರೊಂದು ಗೊತ್ತಿಲ್ಲ, ಮೆಸೇಜ್ ಮಾಡ್ತೀರಾ, ಬರೀ ಕ್ಲಾಸ್ ಅಂತ ಇದು ಮಾಡ್ತಿದ್ದೀರಾ, ದುಡ್ಡು ಕಾಸು ಮಾಡ್ತಿದ್ದೀರಾ ಅಂತಂತೀರಾ, ಎಲ್ಲನೂ ಸ್ಟಾಪ್ ಮಾಡಿ. ನನಗೆ ನಾನು ಅಂದ್ಕೊಂಡಂಗೆ ನನಗೆ ಹೇಳ್ಕೊಡೋಕ್ಕಾಗ್ತಿಲ್ಲ ಅಂತಂದರೆ ಅದನ್ನು ಸ್ಟಾಪ್ ಮಾಡೋದು ನನಗೆ ಬಿಟ್ಟಿದ್ದು, ಹಾಗಾಗಿ ಸ್ಟಾಪ್ ಮಾಡಿದ್ದೀನಿ ಅಷ್ಟೇ. ಓಕೆನಾ? ಸೊ ಏನು ತಲೆ ಬಿಸಿ ಇಲ್ಲ, ಏನಂದರೆ ಏನೂ ಇಲ್ಲ, ಆಗಲ್ಲ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ದೀನಿ ಅಷ್ಟೇ. ನೀವು ಅದನ್ನು ಆರಾಮಾಗಿ ಅದೇ ರೀತಿ ತಗೊಂಡು ಬೇರೆ ಎಲ್ಲ ವಿಷಯಗಳನ್ನ ಇಗ್ನೋರ್ ಮಾಡಿ ಕಲೀರಿ. ಜೀವನ ಎಲ್ಲಿಂದ ಕಲಿಸುತ್ತೆ, ಎಲ್ಲ ಕಡೆಯಿಂದ ಕಲೀರಿ.
ಮತ್ತು ಲಾಸ್ಟ್ ವಿಷಯ ಇದು, ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿರೋದಕ್ಕೆ ಇದೊಂದು ಮಾತು ಹೇಳಲೇಬೇಕು. ಒಳ್ಳೆಯದು ಕೆಟ್ಟದು ಅನ್ನೋದು ಪ್ರತಿಯೊಂದು ವ್ಯಕ್ತಿಗೂ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಚೇಂಜ್ ಆಗುತ್ತೆ. ಯಾವುದೋ ವ್ಯಕ್ತಿಗೆ ಇನ್ಫಾರ್ಮೇಷನ್ ಸಿಕ್ಕಿದಾಗ ಅವನ ಕೈಲಿ ಇದನ್ನು ಕಲಿಯೋಕ್ಕೆ ಆಗ್ತಿರ್ಲಿಲ್ಲ, ಸಿಕ್ತು ಅಂತ ವ್ಯಕ್ತಿ ಖುಷಿಯಾಗಿ ತೊಗೋಬೋದು. ವೆರಾಸ್ ಇದರಿಂದನೇ ಕ್ಲಾಸಸ್ ಅಥವಾ ಇನ್ನೊಂದು ನಡೆಸ್ತಾ ಇರೋಂಥವ್ರು ನೆಗೆಟಿವ್ ಆಗಿ ತೊಗೋಬೋದು. ನನಗೆ ಅದೇ ಮಿಕ್ಸ್ ಒಂದೊಂದು ಎರಡೂ ಬಂದಿದೆ ರಿಯಾಕ್ಷನ್ಸು. ಯಾರು ಇದನ್ನು ಮಾಡ್ತಾಯಿದ್ದಾರೆ ಅವರು ಫ್ರೀಯಾಗಿ ಮಾಡೋದು ತಪ್ಪು ಅಂತ ಕೂಡ ಹೇಳಿದ್ದಾರೆ, ಯಾರು ಇದು ಯೂಸ್ ಮಾಡ್ತಿದ್ದಾರೆ ಅವರಿಗೆ ತುಂಬ ಹೆಲ್ಪ್ ಆಗಿದೆ ಅಂತ ಕೂಡ ಹೇಳಿದ್ದೀರಾ. ಬಟ್ ನಾನು ಯಾವತ್ತೂ ಪಬ್ಲಿಕ್ ಒಪಿನಿಯನ್ಗೆ ತಲೆ ಕೆಡಿಸ್ಕೋತಿರಲಿಲ್ಲ. ಏನಕ್ಕೆ ಅಂದರೆ ಮನುಷ್ಯ ಆಗಿ ಬದಲಾಗೋದು ಕಾಮನ್ನು, ಒಂದು ವಾರ ಆದಮೇಲೆ ಅದೇ ವ್ಯಕ್ತಿ ಮಾತು ಹೇಳಲ್ಲ. ಸೊ ಹಾಗಾಗಿ ನಾನು ಯಾವತ್ತೂ ವ್ಯಕ್ತಿಗಳನ್ನ ಖುಷಿ ಪಡಿಸೋದಕ್ಕೆ, ಸಮಾಧಾನ ಮಾಡೋಕ್ಕೆ ನಾನು ಯಾವತ್ತೂ ಬದುಕಿಲ್ಲ, ಮುಂದೆ ಕೂಡ ಬದುಕಲ್ಲ. ನಿಮ್ಮ ಕೆಲಸ ಕರೆಕ್ಟಾಗಿ ಮಾಡಿ, ಏನು ಕೊಡಬೇಕು ಅದು ಕೊಡಿ, ಅವ್ರಿಗೆ ಅವ್ರ ತಿಳುವಳಿಕೆ ಇರುತ್ತೆ, ಅವ್ರು ಅದನ್ನು ಉಪಯೋಗಿಸ್ಕೋತಾರೆ. ನೀವು ಇನ್ಫಾರ್ಮೇಷನ್ ಕೊಡ್ತೀರ ಅಂದರೆ ನನ್ನ ಜವಾಬ್ದಾರಿ ಬಸ್ ಜಸ್ಟ್ ಇನ್ಫಾರ್ಮೇಷನ್. ನಾನು ಯಾವ ವ್ಯಕ್ತಿ ವೀಡಿಯೋ ನೋಡಿದ್ರೆ ನನಗೆ ಗೊತ್ತಿರಲ್ಲ, ಮುಂದೆ ಯಾವ ವ್ಯಕ್ತಿ ಇದನ್ನು ಬೈತಾರೆ ಅಂತ ನನಗೆ ಗೊತ್ತಿರಲ್ಲ. ಈ ದಿನ ಈ ಮೂಮೆಂಟಲ್ಲಿ ನನಗೆ ಮಾತಾಡಬೇಕು ಅಂತ ನನ್ನ ಬಾಯಿಗೆ ಅಥವಾ ನನ್ನ ಮನಸ್ಸಿಗೆ ಅನ್ನಿಸ್ತು ಅಂತಂದರೆ ಆ ಒಂದು ವಿಷಯ ಕ್ಲೀನಾಗಿರಲಿ ಅನ್ನೋ ಒಂದು ಪ್ರಯತ್ನ ಮಾಡಿದ್ದೀನಿ. ಸೊ ತುಂಬ ಒಂದು ನಿಧಾನಕ್ಕೆ, ತಾಳ್ಮೆಯಿಂದ ಮತ್ತು ಒಂದು ಸರಿಯಾದ ರೀತಿಯಲ್ಲಿ ಅರ್ಥ ಆಗಿಸೋ ಮತ್ತು ಅರ್ಥ ಮಾಡಿಸೋ ಒಂದು ಪ್ರಯತ್ನ ಮಾಡಿದ್ದೀನಿ. ಅದು ಒಳ್ಳೆತನ ಅಲ್ಲ, ಆಯಿತಾ? ಕನ್ಫ್ಯೂಷನ್ ಆಗಬೇಡಿ. ಹಂಗಂತ ಕೆಟ್ಟವನು ಅಂತನೂ ಅಲ್ಲ. ಏನೋ ಒಂದು ವಿಷಯ ಕೊಟ್ಟಾಗ ನನಗೆ ಖುಷಿಯಾಗೋದು ಇದೇ ರೀತಿ, ನನಗೆ ಯಾರಾದರೂ ಹೇಳ್ಕೊಟ್ರೆ ನಂಗೆ ಇದೇ ರೀತಿ ಹೇಳಬೇಕಿತ್ತು. ಸೊ ನನಗೆ ಖುಷಿಯಾಗೋ ರೀತಿಲಿ ನಾನು ಕೆಲವು ವಿಷಯಗಳನ್ನ ಕೊಟ್ಟಿದ್ದೀನಿ. ಇದನ್ನು ನೀವು ಕೂಡ ಅಷ್ಟೇ ಕಲೀರಿ, ಉಪಯೋಗ ಮಾಡ್ಕೊಳ್ಳಿ. Full classes, full information share ಮಾಡ್ತಿದ್ದೆ. ಕೆಲವು ದಿನಗಳಿಂದನೇ ಸ್ಟಾರ್ಟ್ ಆಯಿತು. ಸೊ ಆ್ಯಂಡ್ ಸೊ ಯಾರೋ ಎಕ್ಸ್ ವೈ ಝೆಡ್ಡಿಂದ ಕಲ್ತಿರೋರು ಮಾಡಿರೋರು ನೈಂಟಿ ಪರ್ಸೆಂಟ್ ಇದಾಗಲ್ಲ, ಬಟ್ ಕೆಲವರು ಅದು ತಪ್ಪು ಇದು ತಪ್ಪು ಹಂಗೆ ಹಿಂಗೆ ಅಂತೆಲ್ಲ ಸ್ಟಾರ್ಟ್ ಆಯಿತು. ಮತ್ತು ಮೇಜರ್ ಕಾಂಟ್ರವರ್ಸಿ ಅಂತಲ್ಲ, ಇನ್ನೂ ನಾಲ್ಕು ವೀಡಿಯೋ ಮಾಡ್ತೋ ಇನ್ನೊಂದು ಆರು ವೀಡಿಯೋ ಮಾಡಿದ್ರೆ ಕ್ಲಾಸಸ್ ಕಂಪ್ಲೀಟ್ ಆಗಿಬಿಡುತ್ತೆ. ಅದಕ್ಕಿಂತ ಜಾಸ್ತಿ ಏನು ಗೊತ್ತಿಲ್ಲದಿರೋ ವ್ಯಕ್ತಿಗಳು ಮಾಡ್ತಾರೆ ಅಡ್ವರ್ಟ್ ನಂಗೆ ಆಗ್ತಿಲ್ಲ. ಯಾವುದೋ ಒಂದು ತೊಗೊಂಡು ಇದೇ ಸರಿ, ಇದೇ ಸರಿ, ಇದೇ ಸರಿ, ಈ ಹೆಸರೇ ಸರಿ, ಇದೇ ಸರಿ, ಅದೇನಾಗ್ತಿದೆ ಅಂತಂದರೆ ತಪ್ಪು ಅಂತ ಕೇಳೋ ಒಂದು ಮನೋ ಸ್ಥಿತಿಲೇ ಜನಗಳಿಲ್ಲ ಅಂದಮೇಲೆ ತಪ್ಪು ಅಂತ ಹೇಳೋದು ನನಗೆ ತಪ್ಪು. ಸುಮ್ಮನೆ ಟೈಮ್ ವೇಸ್ಟ್ ಅಲ್ಲ, ಕಾಲು ಗಂಟೆ ಅದು ತಪ್ಪು ತಪ್ಪು ಸರಿ ಸರಿ ಅಂತ ವಾದ ಮಾಡೋದು. ಅದರಿಂದ ಸ್ಟಾಪ್ ಮಾಡ್ತಿದ್ದೀನಿ ಅಷ್ಟೇ. ಕಂಪ್ಲೀಟ್ಲಿ ಒಂಥರ ಯೂಸ್ಲೆಸ್ ಇನ್ಫಾರ್ಮೇಷನ್ ಥರ ಆಗ್ಬಿಡುತ್ತೆ ಇದ್ರ ಮೇಲೆ ಏನೇ ಮಾತಾಡಿದ್ರು ಕೂಡ. ಸೊ ಅದಕ್ಕೋಸ್ಕರ ಈ ಆಸ್ಟ್ರೋ ಇದು ನ್ಯೂಮರಾಲಜಿ ಟಾಪಿಕ್ ಏನಿತ್ತು ಸ್ಟಾಪ್ ಮಾಡ್ತಾಯಿದ್ದೀನಿ. ಏಕೆಂದರೆ ಥ್ರೂ ಔಟ್ ಇಯರ್ ಇದೇ ಆಗೋದು, ಇದೇ ಒಂದು ಆರು ದಿನ ಕ್ಲಾಸಸ್, ಬೇರೆ ಬೇರೆ ಬ್ಯಾಚಸ್, ಜೀವನ ನಡೀತಾ ಇರುತ್ತೆ. ವೇರಾಸ್ ಇದೇ ಆರು ವಿಷಯಗಳು ನೀವು ಯೂಸ್ ಮಾಡ್ಕೊಂಡು ಒಂದು ನಂಬರ್ ಚೇಂಜ್ ಮಾಡ್ತೀರಾ, ಸೆಕೆಂಡ್ ಡೇಯಿಂದ ನೀವು ನಮ್ಮ ನೆನಪು ಇರಲ್ಲ, ತಲೆನೂ ಕೆಡಿಸ್ಕೊಳ್ಳಲ್ಲ. ಇದೇ ರೀತಿ ಪ್ರಪಂಚ ನಡೆಯೋದು. ಕಲ್ತಿರೋರು ಕೂಡ ಕೂತ್ಕೊಂಡು ನಂಬರ್ ಕಲಿಯಲ್ಲ, ಅಂದರೆ ಚೇಂಜ್ ಮಾಡಲ್ಲ.
ಕಲ್ತಿರೋರು ಕೂಡ ಫುಲ್ ಕಂಪ್ಲೀಟಾಗಿ ನಂಬರ್ ಚೇಂಜ್ ಮಾಡೋದನ್ನು ನೋಡಿಲ್ಲ ಗ್ರೂಪಲ್ಲಿ. ಸೊ ಹಾಗಾಗಿ ಎಲ್ಲರೂ ಅವ್ರವ್ರಿಗೆ ಇಷ್ಟ ಇರೋದನ್ನು ಕೆಲಸ ಮಾಡಬೇಕಾದ್ರೆ ನಾ ಯಾವುದೋ ಮೂರನೇ ವ್ಯಕ್ತಿ ಈ ರೀತಿ ಇರಿ ಅಂತ ನಿಮ್ಮನ್ನ ರೂಲ್ಸ್ ಮಾಡೋದು, ರೆಗ್ಯುಲೇಷನ್ ಮಾಡಿಸೋದು ಕಷ್ಟ ಅನ್ನಿಸ್ತು. ಆ್ಯಂಡ್ ಇನ್ಫಾರ್ಮೇಷನ್ ಕೊಡಬೇಕಾದ್ರೆ ಇವತ್ತಿಗೆ ಅವಶ್ಯಕತೆ ಇರೋದು ನೀವು ಯಾವ ರೀತಿ ಬದುಕಬೇಕು, ಏನು ಮಾಡಿದ್ರೆ ಗೆಲ್ತೀರಾ ಅಂತ. ಸೊ ನಾನು ಅದನ್ನು ಫೋಕಸ್ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾಪ್ ಮಾಡಿದ್ದೀನಿ. ಸೊ ಇನ್ನು ಯಾವ್ದು ಮೆಸೇಜು ಮಾಡೋಕ್ಕೆ ಹೋಗಬೇಡಿ. ಯಾರು ನನಗೆ ಮೆಸೇಜ್ ಮಾಡ್ತೀರಾ ಅವ್ರಿಗೆ ಕಳ್ಸೋಕ್ಕೋಸ್ಕರ ಇದೊಂದು ವೀಡಿಯೋ ಮಾಡಿಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ನಾನು ಹೇಳಿದ್ದೆ ಅಂತ, ನಾನು ಹೇಳಿದ್ದೀನಿ, ಬಾಯ್ಬಿಟ್ಟು ಹೇಳಿದ್ದೀನಿ ಅಂತ ಒಂದೇ ಕಾರಣಕ್ಕೋಸ್ಕರ. ಸೊ ಯಾರಿಗೂ ಪರ್ಸ್ನಲ್ ಅಲ್ಲ, ಯಾರ ಮೇಲೂ ಬೇಜಾರಿಲ್ಲ, ಯಾರ ಮೇಲೂ ಕೋಪ ಇಲ್ಲ. ಇನ್ಫ್ಯಾಕ್ಟ್ ಝೀರೋಯಿಂದ ಬಂದಾಗ ಜೀವನ ಇದು ಆಲ್ರೆಡಿ ನಮಗೆ ಒಳ್ಳೆ ಫೀಡ್ಬ್ಯಾಕ್ ಕೊಡ್ತಾ ಇದೆ. ಸೊ ಇದು ನನಗೆ ನೆಗೆಟಿವ್ ಆಗೋಕ್ಕೆ ಚಾನ್ಸೇ ಇಲ್ಲ. ಇದು ಹೆಂಗೆ ಇದ್ರೂ ಒಂದಲ್ಲ ಒಂದು ವ್ಯಕ್ತಿ ಇದನ್ನು ಒಪ್ಕೊಂಡು ಒಪ್ಕೋತಾರೆ. ಏನಕ್ಕೆ ಇಲ್ಲೇನೋ ಸುಳ್ಳು ಪಳ್ಳು ಇನ್ನೊಂದೇನೋ ಬೇರೆ ಏನೋ ಮಾಡೋಕ್ಕೆ ಹೋಗಿಲ್ಲ. ಕೆಲವರು ಕೆಲವು ಮನಸ್ಥಿತಿ, ಕೆಲವರು ಪರಿಸ್ಥಿತಿಗಳು ಆ ರೀತಿ ಇದೆ, ಕೆಲವರು ರಿಯಾಕ್ಷನ್ಸ್ ಆ ಥರ ಕೊಟ್ಟಿದ್ದೀರಾ. ಅದು ಬಿಟ್ಟು ಓವರ್ ಆಲ್ ಏನಿದೆ ನನಗೆ ಆರಾಮಾಗಿದೆ. ಬಟ್ ನಾನು ನಿಮ್ಗಳಿಗೆ ಕಮಿಟ್ಮೆಂಟ್ ಕೊಡೋಕ್ಕಾಗಲ್ಲ. ಸೊ ನನ್ನ ಕೈಲಾಗಲ್ಲ, ಅದರಿಂದನೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಬೇರೆ ಯಾವ ಪ್ರೆಷರು ಅಲ್ಲ, ಆಯಿತಾ. ಪ್ರಪಂಚ ತುಂಬ ನೋಡಿಬಿಟ್ಟಿದ್ದೀನಿ, ಸಣ್ಣ ಪುಟ್ಟ ಪ್ರೆಷರ್ಸ್ ಆಗಲಿ ದೊಡ್ಡ ದೊಡ್ಡಾಗಲಿ ನಂಗೆ ಆಗಿದ್ದಾಗಲ್ಲ ಅಂತಲ್ಲ. ಫ್ಯಾಮಿಲಿ, ನನಗೇನು ಇಲ್ದಿರೋ ಟೈಮಲ್ಲಿ ನನ್ನ ಜೊತೆಲಿ ಇದ್ದಿದ್ದು ಫ್ಯಾಮಿಲಿ, ನನ್ನ ಫ್ರೆಂಡ್ ಸರ್ಕಲ್. ಯಾರೂ ನಂಬದೇ ಇರೋ ಟೈಮಲ್ಲಿ ಮನೆಗಿಂತ ಜಾಸ್ತಿ ನಂಬಿರೋರು ನನ್ನ ಫ್ರೆಂಡ್ ಸರ್ಕಲ್. ಇವತ್ತು ಅವ್ರ ಫ್ಯಾಮಿಲಿಗೆ ಅವಶ್ಯಕತೆ ಇದೆ. ನನ್ನ ನಂಬ್ಕೊಂಡು ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳು ಕಾದಿರೋಂತಹ ನನ್ನ ಜೊತೆಲಿ ಕೆಲಸ ಮಾಡ್ತಾ ಇರೋವಂಥವ್ರು, ನಮ್ಮ ವರ್ಕರ್ಸ್ಗಳು, ನಂದೊಂದು ಟೀಮ್ ಏನಿದೆ ಅದು ಆ ಕ್ರೆಡಿಟ್ ಬೇಸಿಸ್ ಮೇಲೆ ಕೆಲಸಗಳು ನಡೀತಿರುತ್ತೆ. ನಿಮ್ದಲ್ವ ಬಿಡಿ ಸರ್, ನಿಧಾನಕ್ಕೆ ಕೊಡಿ ಅಂತ ಹೇಳ್ಕೊಂಡು ತುಂಬ ದೊಡ್ಡ ದೊಡ್ಡ ಅಮೌಂಟ್ಗಳನ್ನ ಬಿಟ್ಟಿರೋಂಥ ವ್ಯಕ್ತಿಗಳು, ಅದೆಲ್ಲನೂ ಹಾಳು ಮಾಡ್ಕೊಬಿಡ್ತೀನಿ. ಅದರಿಂದ ಒಂದು ಬ್ರೇಕ್ ಬೇಕು, ಬ್ರೇಕ್ ತೊಗೊಂಡಿದ್ದೀನಿ ಅಷ್ಟೇ. ಸೊ ಯೂಟ್ಯೂಬ್ ನನಗೆ ಪಾರ್ಟ್ ಟೈಮು ಅಲ್ಲ, ಫುಲ್ ಟೈಮು ಅಲ್ಲ, ಒಂದು ಪ್ಲ್ಯಾಟ್ಫಾರ್ಮ್, ಒಂದು ಇನ್ಫಾರ್ಮೇಷನ್ ಶೇರ್ ಮಾಡೋದಕ್ಕೆ. ಇಲ್ಲಾಂದರೆ ಫ ಡೇ ಒನ್ನಿಂದಲೇ ನಾನು ಫೇಸ್ ಕ್ಯಾಮ್ ಆನ್ ಮಾಡಿ ಡಿಸ್ಕಷನ್ಸ್ ಮಾಡಿ ಫ್ರೀ ಕ್ಲಾಸಸ್ ಮಾಡಿ ಕನ್ಕ್ಲೂಡ್ ಮಾಡ್ತಾಯಿದ್ದೆ. ಸೊ ಕ್ಲಾಸಸ್ ನಾನು ಪುಷ್ ಮಾಡ್ತಿಲ್ಲ, ತಲೆಯಿಂದ ಅದನ್ನು ತೆಗೀರಿ. ಮಾತಾಡೋದು ಇಷ್ಟ ಆಯಿತು ಅಂದಷ್ಟು ನಾನು ಒಳ್ಳೆಯವನು, ಅದನ್ನು ತಲೆಯಿಂದ ತೆಗೀರಿ. ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯೂಸ್ಫುಲ್ ಇನ್ಫಾರ್ಮೇಷನ್ ಕಲೀರಿ ಅಂತಂದ್ಬಿಟ್ಟು. ಪ್ರತಿ ವ್ಯಕ್ತಿಗೂ ಬೇರೆ ರೀತಿ ಕೇಳಿಸ್ಬೋದು, ಬದೇ ಪ್ರತಿ ವ್ಯಕ್ತಿಗೂ ಇರಿಟೇಷನ್ ಆಗ್ಬೋದು, ಅಥವಾ ಪ್ರತಿ ಯಾವುದೋ ವ್ಯಕ್ತಿಗಳಲ್ಲಿ ಯಾವುದೋ ವ್ಯಕ್ತಿಗಳಿಗಿದು ಸಿಕ್ಕಾಪಟ್ಟೆ ಹೆವಿ ಹೆಲ್ಪ್ ಆಯಿತು ಅಂತ ಅನ್ನಿಸ್ಬೋದು. ಏನೇ ಮಾಡಿದ್ರು ಕೂಡ ನಾನು ಬದಲಾಗಲ್ಲ, ನಿಮಗೆ ನೀವುಗಳ ರೀತಿ ನಾನು ಜಡ್ಜ್ ಮಾಡ್ತೀರಾ. ಸೊ ಈ ಒಳ್ಳೆತನ ಕೆಟ್ಟತನ ಅದು ಇದು ಎಲ್ಲ ಬಿಡಿ, ನನಗೆ ಏನಕ್ಕೆ ಇದು ಕೊಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಏನಕ್ಕೆಂದರೆ ನಿಮಗೆ ಜೀವನ ಏನು ಬೇಕು ಅಂತ ಆಸೆ ಪಡ್ತೀರಾ, ಅದನ್ನು ನೀವು ಕೊಡೋಕೆ ರೆಡಿ ಇರಬೇಕು. ಇದನ್ನು ಸಿಕ್ಕಾಪಟ್ಟೆ ನಂಬ್ತೀನಿ. ನಿಮ್ಗೆ ಏನು ಬೇಕು ಅಂತ ಆಸೆ ಪಡ್ತೀರೋ ಅದನ್ನು ನೀವು ಕೊಡೋಕೆ ರೆಡಿ ಇದ್ದರೆ ಮಾತ್ರ ಜೀವನ ಸಿಗೋದು. ಸೊ ನಾನು ನಾಲ್ಕು ಚೆನ್ನಾಗಿರಬೇಕು ಅಂತಂದರೆ ನಾಲ್ಕು ಜನ ಚೆನ್ನಾಗಿರ್ಬೇಕು ಅಂತ ನಾನು ಆಸೆ ಪಡ್ತೀನಿ. ನನಗದು ರಿಸಲ್ಟ್ ಕೊಟ್ಟಿದ್ದೆ, ಫ್ಯೂಚರಲ್ಲಿ ಕೂಡ ಅದೇ ರೀತಿ ಇರೋ ಒಂದು ಆಸೆ ಇದೆ ನನಗೆ, ಅದೇ ರೀತಿ ಇರ್ತೀನಿ. ಆ ರೀ ಒಂದು ಇಂಟೆನ್ಷನ್ ಇದನ್ನು ಕೊಟ್ಟಿದ್ದೆ. ಇದನ್ನು ದಯವಿಟ್ಟು ಅಪ್ರಿಷಿಯೇಟ್ ಮಾಡಿ. ಏಕೆಂದರೆ ಕಾರಣ ಇದ್ದಿದ್ದು ಅಷ್ಟೇ.
ನಾನೇನಾದ್ರು ಕೊಡಬೇಕು ಅಂದರೆ ನನಗೇನು ಆಸೆ ಅದನ್ನು ನಾನು ಬೇರೆಯವ್ರಿಗೆ ಕೊಡಬೇಕು ಅಂತ ನಾನು ಕೊಟ್ಟಿದ್ದೀನಿ. ಅದನ್ನು ಉಪಯೋಗಿಸ್ಕೊಳ್ಳಿ. ಸ್ಟಾಪ್ ಮಾಡೋಣ ಆಯಿತಾ. ಇನ್ನು ಮೇಲೆ ಈ ಪರ್ಸ್ನಲ್ ಸ್ಟೋರಿ ಅವು ಇವೆಲ್ಲ ಹೀಲಿಂಗ್ ಕೋಡ್ಸ್ಗಳು ಶೇರ್ ಮಾಡ್ತಾಯಿದ್ದೀನಿ ಇದರಲ್ಲಿ ಅನ್ನೋ ಕಮ್ಯುನಿಟೀಲಿ ಕೆಲವು ಫ ಇದ್ರುಗಳು ಶೇರ್ ಮಾಡ್ತಾಯಿದ್ದೀನಿ ಬೇಕಾಗಿರೋಂಥ ಇನ್ಫಾರ್ಮೇಷನ್ಸ್ಗಳು. ಕೋಡ್ಗಳು ಸ್ವಲ್ಪ ಜಾಸ್ತಿ ಜನ ಬರ್ತವೆ ಬರ್ತವೆ ಇನ್ಮೇಲೆ. ಏನಕ್ಕೆ ಈ ಆಸ್ಟ್ರಾಲಜಿ ವಿಷಯದ ಒಂದು ಪರಿ ಪರಿಹಾರಗಳಿಂದ ಮೇಲೆ ಸ್ವಲ್ಪ ಹಿಂಸೆ, ಪರ್ಟಿಕ್ಯುಲರಾಗಿ ಒಬ್ಬರಿಗೆ ಮಾಡಬೇಕು. ಇದು ನಿಮಗೆ ಜನರಲಾಗಿ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಹೊಸದು ಅಂತಂದಾಗ ಮನ್ಸೇನು ಮಾಡುತ್ತೆ, ಹೇಳಿದ ಮಾತು ಕೇಳುತ್ತೆ. ಸೊ ಹಾಗಾಗಿ ನ್ಯೂಮರಾಲಜಿನ ಏನೊಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮಾಡಿಬಿಟ್ಟಿದ್ದೆ, ಈಗ ಅದನ್ನು ಗ್ರೂಪಲ್ಲಿ ಶೇರ್ ಮಾಡ್ತಾ ಹೋಗ್ತಿದ್ದೀನಿ. ಗ್ರೂಪ್ ಜಾಯ್ನ್ ಆಗಿ ಗ್ರೂಪಲ್ಲಿ ಇನ್ಫಾರ್ಮೇಷನ್ಸ್ಗಳು ತೊಗೊಳ್ಳಿ. ನಂಬರ್ಸ್ ಯಾರು ಕೇಳ್ತೀರಾ, ನಂಬರ್ಸ್ ಏನಾದ್ರು ಸಿಕ್ಕಿರೋ ಫಸ್ಟ್ ಕೇಳ್ಕೊಂಡು ಇದು ಮಾಡ್ಕೊಳ್ಳಿ. ಅವಾಗೆಲ್ಲ ಅದು ಇದು ಮಾಡಿಲ್ಲ. ಆ್ಯಂಡ್ ಕೆ ತುಂಬ ನಂಬರ್ಸ್ಗಳು ರಾಂಗ್ ರಾಂಗ್ ಯೂಸ್ ಮಾಡಿದ್ದೀರಾ, ರಾಂಗ್ ನಂಬರ್ಸ್ಗಳು ಚೇಂಜ್ ಮಾಡಿ. ಅದು ಬಿಟ್ಟು ಬೇರೆ ಏನೂ ಇಲ್ಲ. ನನ್ನ ಕಡೆಯಿಂದ ಕಮಿಟ್ಮೆಂಟ್ ಇಲ್ಲ. ತುಂಬ ದಿನ ಹಿಂದೆ ನಾನು ಈ ಮೀಟಿಂಗ್ ಲಿಂಕ್ನ ತೆಗ್ದಿದ್ದೀನಿ, ನಂದೆಲ್ಲೂ ಪೇಯ್ಡ್ ಲಿಂಕ್ ಕಾಣಿಸ್ತಿರ್ಲಿಲ್ಲ ಆಯಿತಾ. ಕ್ಲಾಸಸ್ ಲಿಂಕ್ ಮಾತ್ರ ಶೇರ್ ಮಾಡಿದ್ದೀನಿ. ಆ್ಯಂಡ್ ಫ್ರೀ ಕ್ಲಾಸಸ್ ಏನಿದೆ ಅದನ್ನು ದೊಡ್ಡದಾಗಿ ಶೇರ್ ಮಾಡಿದ್ದೀನಿ. ಏನಕ್ಕೆಂದರೆ ಬೇರೆ ಬೇರೆ ಟಾಪಿಕ್ ಮಾತಾಡಬೇಕು ಅಂತ. ಉಪಯೋಗಿಸ್ಕೊಳ್ಳಿ, ಚೆನ್ನಾಗಿರಿ, ಜನಗಳಿಗೆ ಒಳ್ಳೇದು ಮಾಡಿ, ಆರಾಮಾಗಿರಿ. ನೀವು ನಿಮ್ಮ ಜೀವನ ನಿಮ್ಮ ನಿಮ್ಮ ಕಮಿಟ್ಮೆಂಟ್ ಇರುತ್ತೆ, ಆರಾಮಾಗಿರಿ. ನನ್ನ ಜಡ್ಜ್ ಮಾಡೋಕ್ಕೆ ಹೋಗಬೇಡಿ. ನನಗೇನು ಕ್ವಶನ್ಸ್ ಕೇಳಿದ್ರೂ ಯೂಸ್ ಇಲ್ಲ, ಆನ್ಸರ್ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಬಟ್ ನೀವಾಗಿ ನೀವೇ ಏನು ಡಿಸೈಡ್ ಮಾಡ್ತಾಯಿದ್ದೀರಾ ಕ್ಲಾಸಸ್ಸಿಗೆ ಮಾತ್ರ ಅನ್ನೋದು ಇದು ತಪ್ಪಿದು. ಅದು ಮಾಡಬೇಕಂದ್ರೆ ಅದು ಮಾಡಿ, ನಾನು ಯಾವಾಗಲೂ ಮಾಡ್ತಾಯಿದ್ದೆ, ಅದನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ಫಾರ್ಮೇಷನ್ ಬಂದು ತುಂಬ ಸಿಂಪಲ್. ಒಂದು ಒಳ್ಳೆ ಟಾಪಿಕ್ ಕೊಟ್ಟಿದ್ದೀನಿ, ಏನಾದ್ರು ಡೌಟ್ ಇದ್ದರೆ ಕೇಳೋಕ್ಕೆ ಒಂದು ಐದು ನಿಮಿಷ ಟೈಮ್ ಕೊಟ್ಟಿದ್ದೀನಿ, ಕೇಳ್ಕೊಳ್ಳಿ, ಮಾತಾಡಿ, ಆರಾಮಾಗಿರಿ. ಯೂಸ್ ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಬಟ್ ಇದ್ರ ಮೇಲೆ ಯಾವುದೋ ವ್ಯಕ್ತಿಗೆ ನಿಮ್ಮ ಟೈಮ್ನ ಕೊಡೋಕೆ ಹೋಗಬೇಡಿ. ಅದು ನನಗಾದರೂ ಸರಿ, ಮೂರನೇ ವ್ಯಕ್ತಿ ಆದರೂ ಸರಿ, ಅದು ಯೋಚನೆ ಮಾಡ್ತಾ ನೀವು ಕೂರೋಕೆ ಹೋಗ್ಬೇಡಿ. ನಿಮ್ಮ ಜೀವನ ಆರಾಮಾಗಿ ಮಾಡಿ, ಚೆನ್ನಾಗಿ ಬದುಕಿ, ಚೆನ್ನಾಗಿ ಬದುಕು ತೋರಿಸಿ. ಪೂಜೆ ಪುರಸ್ಕಾರ ಪರಿಹಾರ ದೇವಸ್ಥಾನಗಳು ಯಾವ ರೀತಿ ಹೋಗಬೇಕು, ಏನು ಎತ್ತ, ಯಾವ ತಿಂಗಳಲ್ಲಿ ಏನಾಗುತ್ತೆ, ಇವೆಲ್ಲನೂ ಮುಂದೆ ಮಾತಾಡೋದು. ದೊಡ್ಡ ಸಮುದ್ರ ಇದೆ ಇನ್ನು ಮಾತಾಡೋದು, ಅದನ್ನು ಮಾತಾಡೋಕೆ ಹೋಗೋಣ. ಸೊ ನನಗೆ ಯೂಟ್ಯೂಬ್ ಅಂತ ಮಾತ್ರ ಫೋಕಸ್ ಮಾಡ್ತೀನಿ, ಬೇರೆದು ನನ್ನ ಕೈಲಿ ಆಗಲ್ಲ ಅಷ್ಟೇ. ಸೊ ನನ್ನ ಕೈಲಾಗಲ್ಲ, ನಾನು ಮಾಡಿಲ್ಲ, ಅದನ್ನೇ ಮಾಡಿ ಹೇಳಿ ಎಂಡ್ ಮಾಡ್ತೀನಿ. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. ಲೆಂತಿ ಟಾಪಿಕ್ ಇಂಟೆನ್ಷನಲ್ ಆಗಿ ಮಾತಾಡೋದು, ಎಂಡಿಂಗಲ್ಲೇ ಈ ವಿಷಯಗಳು ಹೇಳೋದು ನಾನು. ಆರಾಮಾಗಿರಿ ಆಯಿತಾ. ಜೀವನ ಚೆನ್ನಾಗಿದೆ, ಜೀವನ ಚೆನ್ನಾಗಿರ್ತೀರ. ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಪ್ರಾಬ್ಲಮ್ ಬಂದ್ಬಿಟ್ರೆ ಜೀವನನೇ ಮುಗ್ದೋಗಲ್ಲ. ಆ ಟೈಮಲ್ಲಿ ಇದನ್ನು ಎಷ್ಟು ಬೇಕು ಅಷ್ಟೇ ಉಪಯೋಗಿಸ್ಕೊಂಡು ಧೈರ್ಯವಾಗಿ ನಿಮ್ಮ ಜೀವನ ಮಾಡೋದನ್ನು ಕಲೀರಿ, ಅಷ್ಟೇ ಸಾಕು ಬದುಕೋಕ್ಕೆ. ಬರೀ ಪೂಜೆ ಪುರಸ್ಕಾರ ಮಾಡಿಬಿಟ್ರೆ ಜೀವನ ಸರಿಯಾಗ್ಬಿಡುತ್ತೆ, ಏನೋ ಒಂದು ಮಾಡಿಬಿಟ್ರೆ ನನಗೆ ಪ್ರಾಬ್ಲಮ್ಮೇ ಇರಲ್ಲ ಅನ್ನೋ ಭ್ರಮೆಯಿಂದ ಹೊರಗೆ ಬಂದು ಬದುಕೋದನ್ನು ಕಲೀರಿ ಆಯಿತಾ. ಬದುಕೋದನ್ನು ಕಲಿಸ್ತೀನಿ, ಒಂದಷ್ಟು ವಿಶೇಷ ವಿಷಯಗಳನ್ನ ಕೊಡ್ತೀನಿ, ಅದನ್ನು ಕಲೀರಿ. ಇದ್ರ ಮೇಲೆ ಡಿಪೆಂಡ್ ಆಗೋದನ್ನು ನಿಲ್ಲಿಸಿ, ಸ್ಟಾಪ್ ಮಾಡಿ. ಜೀವನ ಬರೀ ಲೆಕ್ಕಾಚಾರದಲ್ಲಿ ಮಾಡೋದಲ್ಲ, ಜೀವನನ ಎಕ್ಸ್ಪೀರಿಯೆನ್ಸ್ ಮಾಡೋದು, ಅನುಭವ ಆಗೋಕ್ಕೆ ಬಿಡಬೇಕು. ನೋವು, ದುಃಖ, ನಲಿವು ಎಲ್ಲನೂ ಕೂಡ ಅನುಭವ ಆಗಬೇಕು ಆಯಿತಾ. ಆರಾಮಾಗಿರಿ, ಒಳ್ಳೇದಾಗಲಿ. ಈ ಮೂಮೆಂಟಿಂದ ದಯವಿಟ್ಟು ಜಡ್ಜ್ ಮಾಡೋ ಸ್ಟಾಪ್ ಮಾಡಿ. ಆ್ಯಂಡ್ ಈ ಪರ್ಟಿಕ್ಯುಲರ್ ವೀಡಿಯೋ ಏನಿದೆ, ಯಾರು ನನಗೆ ಕೇಳೋರಿಗೆ ವೀಡಿಯೋ ಶೇರ್ ಮಾಡ್ತೀರಿ. ಸೊ ಇದು ವೀಡಿಯೋ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡಿ.